ಜನಾರ್ದನ್ ರೆಡ್ಡಿ ಶಾಸಕರು ಗಂಗಾವತಿ ಕ್ಷೇತ್ರ, ಶ್ರೀ ಸೋಮಶೇಖರ್ ರೆಡ್ಡಿ ಮಾಜಿ ಶಾಸಕರು ಬಳ್ಳಾರಿ, ಶ್ರೀ ಕೆ ಎ ರಾಮಲಿಂಗಪ್ಪ ಮಾಜಿ ಬುಡ ಅಧ್ಯಕ್ಷರು ಹಾಗೂ
ಲಿಗಾಡಿ ಭೀಮಲಿಂಗನವರು ತಿಮ್ಮರೆಡ್ಡಿ ಸಾರ್ರವರಿಗೆ ಇನ್ನು ನಾನ್ನೂರು ರೂಪಾಯಿನ ಆಯಾರು ಮಾಡಿರುತ್ತಾರೆ.
ಅದೇ ರೀತಿಯಾಗಿ ಶ್ರೀಮತಿ ಜೀವೇಶ್ವರಿ ರಾಮಕೃಷ್ಣ ಮಾಜಿ ಜಿಲ್ಲಾ ಪಂಚಾಯತಿ ಉಪಾಧ್ಯಕ್ಷರು, ಶ್ರೀ ಗುರುಲಿಂಗ ಗೌಡರು ಮಾಜಿ ಬುಡ ಅಧ್ಯಕ್ಷರು, ಶ್ರೀ ಮಾರುತಿ ಪ್ರಸಾದ್ ಮಾಜಿ ಬುಡ ಅಧ್ಯಕ್ಷರು, ಶ್ರೀ ಓಬಳೇಶಣ್ಣ ಬಿಜೆಪಿ ಮುಖಂಡರು, ಶ್ರೀ ಫಕೀರಪ್ಪಣ್ಣ ಮಾಜಿ ಲೋಕಸಭಾ ಸದಸ್ಯರು, Shri K S Diwakar B J P ಮುಖಂಡರು, ಶ್ರೀ ಅನಿಲ್ ನಾಯ್ಡು ಬಳ್ಳಾರಿ ಬಿಜೆಪಿ ಜಿಲ್ಲಾಧ್ಯಕ್ಷರು, ಅರಕೆರೆ ಬಸವನಗೌಡರು, ಬೆಳ್ಳಕ್ಕಿ ಸುರೇಶ್, ಸಂತಲಿಂಗಣ್ಣನವರ ಮಧುಸೂದನ್, ಬಿಲ್ವಾ ರಾಜೇಶ್, ಯಾಳ್ಪಿ ಮಲ್ಲೇಶ್, ಶ್ರೀ ಸುಬ್ಬರಾವ್ ಎಸ್ ಗಿಣಿಗಿರಾವ್ ಶರಣಪ್ಪ, ಎಸ್ ಕೆ ಸುರೇಂದ್ರ ಕಾರ್ಯದರ್ಶಿ ಕುರುಬರ ಸಂಘ ಸದಸ್ಯರು, ಗುರುರಾಜ್ ಮಾನ್ಯ ತಹಸೀಲ್ದಾರರು Ballari, N Satish C P I ಗ್ರಾಮಾಂತರ ಠಾಣೆ, ಬಿ ಎಸ್ ಮಹೇಶ್ ಶಾಖಾ ಅಧಿಕಾರಿಗಳು ಜಸ್ಕಂ ಮೋಕ, ಶಶಿಕುಮಾರ್ ವಿ ಎ ಸಿರಿವಾರ ಗ್ರಾಮ, ಹುಸೇನ್ ಸಾಬ್ ಪಿ ಡಿ ಒ ಸಿರಿವಾರ. ಅದೇ ರೀತಿಯಾಗಿ ಸಾನ್ಕಲ್ ಈರಪ್ಪಣ್ಣನವರು, ಬುಗ್ಗಯ್ಯಣ್ಣನವರು, ಸಿದ್ದಪ್ಪಣ್ಣನವರು ಸಹ ವೇದಿಕೆ ಮೇಲೆ ಆಸೀನರಾಗಬೇಕು. ಸಿರಿವಾರ ಗ್ರಾಮ ಪಂಚಾಯತಿಯ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಮತಿ ದೊಡ್ಡಮ್ಮ ಬ ಬಸಮ್ಮ ಲಿಂಗಪ್ಪ ಇವರು ಸಹ ವೇದಿಕೆ ಮೇಲೆ ಆಸೀನರಾಗಬೇಕು. ಉಪಾಧ್ಯಕ್ಷರಾಗಿರ್ತಕ್ಕಂಥ ವಿ ಸುಧಾಕರ್ ಅಣ್ಣನವರು ಸಹ ವೇದಿಕೆ ಮೇಲೆ ಆಸೀನರಾಗಬೇಕು. ಸದಸ್ಯರಾಗಿರ್ತಕ್ಕಂಥ ತತ್ತತ್ತಿ ಪಂಪಣ್ಣನವರು ಸಹ.
ಪಿ ಶೇಖ್ಲಿಂಗ ಅಧ್ಯಕ್ಷರು ವೇದಿಕೆ ಮೇಲೆ ಬರಬೇಕು.
ಜಿಲ್ಲಾ ಪಂಚಾಯತಿ ಮಾಜಿ ಉಪಾಧ್ಯಕ್ಷರಾಗಿರ್ತಕ್ಕಂಥ ರಾಮಲಿಂಗಪ್ಪ ಅಣ್ಣನವರು ನಾಟಕದ ಪರವಾಗಿ ಎರಡು ಸಾವಿರ ರೂಪಾಯಿಯನ್ನು ಗೌರವಪೂರ್ವಕವಾಗಿ ಕಾಣಿಕೆಯನ್ನು ನೀಡಿರ್ತಾರೆ. ಅದೇ ರೀತಿಯಾಗಿ ರಾಮಕೃಷ್ಣ ಅಣ್ಣನವರು ಜಿಲ್ಲಾ ಪಂಚಾಯತಿ ಮಾಜಿ ಉಪಾಧ್ಯಕ್ಷರು ಇವು ಇವರು ಸಹ ನಾಟಕದ ಪರವಾಗಿ ಗೌರವಪೂರ್ವಕವಾಗಿ ಎರಡು ಸಾವಿರ ರೂಪಾಯಿಯನ್ನು ಗೌರವಪೂರ್ವಕವಾಗಿರ್ತಕ್ಕಂಥ ಕಾಣಿಕೆಯನ್ನು ನೀಡಿರ್ತಾರೆ. ದಯಮಾಡಿ ಮ್ಯಾನೇಜರ್ ಸಾಹೇಬರು ನೀಡ್ರಿ ತಗೊಳ್ಬೇಕು. ಜಿಲ್ಲಾ ಪಂಚಾಯತ್ ಮಾಜಿ ಉಪಾಧ್ಯಕ್ಷರಾಗಿರ್ತಕ್ಕಂಥ ಯಾಳ್ಪಿ ಮಲ್ಲೇಶ್ ಮಾವನವರು ನಾಟಕದ ಪರವಾಗಿ ಎರಡು ಸಾವಿರ ರೂಪಾಯಿಯನ್ನು ಗೌರವ ಗೌರವಪೂರ್ವಕವಾಗಿ ನೀಡಿರ್ತಾರೆ. ಸಾನ್ಕಲ್ ಗ್ರಾಮ ಪಂಚಾಯತಿಯ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ಕರಡಳ್ಳಿ ಈರಪ್ಪಣ್ಣನವರು ನಾಟಕದ ಪರವಾಗಿ ಎರಡು ಸಾವಿರ ರೂಪಾಯಿಯನ್ನು ಗೌರವಪೂರ್ವಕವಾಗಿ ನೀಡಿರ್ತಾರೆ.
ಗೌಡರು ಲಿಂಗನಗೌಡರ ವೀರೇಶ್ ಗೌಡ ಇವರು ಈ ಒಂದು ನಾಟಕಕ್ಕೆ ಐದು ನೂರು ರೂಪಾಯಿಗಳನ್ನು ಬಹುಮಾನ ಪೂರ್ವಕವಾಗಿ ಕೊಟ್ಟಿರ್ತಾರೆ.
ಸಾನ್ಕಲ್ ಮಾಜಿ ಗ್ರಾಮ ಪಂಚಾಯತಿಯ ಸದಸ್ಯರು, ಎಸ್ ಡಿ ಎಂ ಸಿ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ಸುಂಕಯ್ಯನವರು ನಾಟಕದ ಪರವಾಗಿ ಸಾವಿರ ರೂಪಾಯಿಯನ್ನು ಗೌರವಪೂರ್ವಕವಾಗಿ ನೀಡಿರ್ತಾರೆ. ಸಿದ್ದಪ್ಪಣ್ಣನವರು ಗ್ರಾಮ ಪಂಚಾಯತಿ ಮಾಜಿ ಸದಸ್ಯರು ಇವರು ಸಹ ನಾಟಕದ ಪರವಾಗಿ ಸಾವಿರ ರೂಪಾಯಿಯನ್ನು ಗೌರವಪೂರ್ವಕವಾಗಿ ನೀಡಿರ್ತಾರೆ.
ಶರಣಪ್ಪ ಲೆಕ್ಚರರು ಬಳ್ಳಾರಿ ಇವರು ನಾಟಕದ ಪರವಾಗಿ ಗೌರವಪೂರ್ವಕವಾಗಿ ಎರಡು ಸಾವಿರ ರೂಪಾಯಿಯನ್ನು ಕಾಣಿಕೆಯನ್ನಾಗಿ ನೀಡಿರುತ್ತಾರೆ. ಅದೇ ರೀತಿಯಾಗಿ ಸಂಗನಕಲ್ ಗ್ರಾಮದ ಬುಗ್ಗಯ್ಯ ಇವರು ಸಹ ನಾಟಕದ ಪರವಾಗಿ ಎರಡು ಸಾವಿರ ರೂಪಾಯಿಯನ್ನು ಗೌರವಪೂರ್ವಕವಾಗಿ ನೀಡಿರುತ್ತಾರೆ.
ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ದೊಡ್ಡಬಸಮ್ಮ ಲಿಂಗಪ್ಪ ಇವರು ಈ ಒಂದು ನಾಟಕಕ್ಕೆ ಎರಡು ಸಾವಿರ ರೂಪಾಯಿಗಳನ್ನು ಕೊಟ್ಟಿರ್ತಾರೆ.
ಹಾಗೆ ನಾಟಕದ ಮ್ಯಾನೇಜರ್ ಆಗಿರ್ತಕ್ಕಂಥ ನಾಟಕದ ಮ್ಯಾನೇಜರ್ ಆಗಿರ್ತಕ್ಕಂಥ ಜಿನ್ಗಪ್ಪ ಇವರಿಗೆ ಸಂಗನಕಲ್ ಬುಗ್ಗಯ್ಯ ಇವರು ಸಾವಿರ ರೂಪಾಯಿಯನ್ನು ಬಹುಮಾನ ಪೂರ್ವಕವಾಗಿ ನೀಡಿರುತ್ತಾರೆ. ಸುಂಕಯ್ಯ ಇವರು ನಾಟಕದ ಮ್ಯಾನೇಜರ್ ಆಗಿರ್ತಕ್ಕಂಥ ಜಿನ್ಗಪ್ಪ ಇವರಿಗೆ ಐನೂರು ರೂಪಾಯಿಯನ್ನು ಗೌರವಪೂರ್ವಕವಾಗಿ ನೀಡಿರುತ್ತಾರೆ. ಸಿದ್ದಪ್ಪಣ್ಣ ಸಿದ್ದಪ್ಪಣ್ಣನವರು ನಾಟಕದ ಮ್ಯಾನೇಜರ್ ಆಗಿರ್ತಕ್ಕಂಥ ಜಿನ್ಗಪ್ಪ ಇವರಿಗೆ ಐನೂರು ರೂಪಾಯಿಯನ್ನು ಗೌರವಪೂರ್ವಕವಾಗಿ ನೀಡಿರುತ್ತಾರೆ. ಕರಡಳ್ಳಿ ಈರಪ್ಪಣ್ಣನವರು ನಾಟಕದ ಮ್ಯಾನೇಜರ್ ಆಗಿರ್ತಕ್ಕಂಥ ಜಿನ್ಗಪ್ಪ ಇವರಿಗೆ ಸಾವಿರ ರೂಪಾಯಿಯನ್ನು ಗೌರವಪೂರ್ವಕವಾಗಿ ನೀಡಿರುತ್ತಾರೆ. ಯಾಳ್ಪಿ ಮಲ್ಲೇಶ್ ಗ್ರಾಮ ಜಿಲ್ಲಾ ಪಂಚಾಯತಿ ಉಪಾಧ್ಯಕ್ಷರಾಗಿರ್ತಕ್ಕಂಥ ಯಾಳ್ಪಿ ಮಲ್ಲೇಶ್ ಅವರು ನಾಟಕದ ಮ್ಯಾನೇಜರ್ ಆಗಿರ್ತಕ್ಕಂಥ ಜಿನ್ಗಪ್ಪ ಇವರಿಗೆ ಗೌರವಪೂರ್ವಕವಾಗಿ ಸಾವಿರ ರೂಪಾಯಿ ನೀಡಿರುತ್ತಾರೆ.
ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ದೊಡ್ಡಬಸಮ್ಮ ಲಿಂಗಪ್ಪ ಇವರು ಆಟಕದ ಮ್ಯಾನೇಜರ್ಗಳ ಆಗಿರ್ತಕ್ಕಂಥ ಜಿನಗಪ್ಪ ಜೀವನ ಜಿನಗಪ್ಪ ಶಿವಲಿಂಗಪ್ಪ ಮತ್ತು ದುರ್ಗಪ್ಪ ಇವರಿಗೆ ಸಾವಿರ ಸಾವಿರ ರೂಪಾಯಿಗಳನ್ನು ಕೊಟ್ಟಿರ್ತಾರೆ.
ನಾಟಕದ ಮ್ಯಾನೇಜರ್ ಆಗಿರ್ತಕ್ಕಂಥ ಜಿನ್ಗಪ್ಪ ಐನೂರು ರೂಪಾಯಿಯನ್ನು ಗೌರವಪೂರ್ವಕವಾಗಿ ನೀಡಿರುತ್ತಾರೆ. ಮಮ್ಮ ನಾಟಕದ ಮ್ಯಾನೇಜರ್ ಆಗಿರ್ತಕ್ಕಂಥ ಜಿನ್ಗಪ್ಪ ಇವರಿಗೆ ನೊಡ್ಲಮನೆ ಶಂಕರಪ್ಪಣ್ಣನವರು ಐನೂರು ರೂಪಾಯಿಯನ್ನು ಗೌರವಪೂರ್ವಕವಾಗಿ ನೀಡಿರುತ್ತಾರೆ.
ಕೋಟೆ ವೀರೇಶಪ್ಪ ಇವರು ಐನೂರು ರೂಪಾಯಿಗಳನ್ನು ಹಾಗೂ ರಾಂಪುರ ತಿಪ್ಪೇರುದ್ರಗೌಡ ಇವರು ಐನೂರು ರೂಪಾಯಿಗಳನ್ನು ಈ ನಾಟಕಕ್ಕೆ ಕೊಟ್ಟು ಕೊಟ್ಟಿರ್ತಾರೆ.
ನಾಟಕದ ನಾಟಕದ ಮ್ಯಾನೇಜರ್ ಆಗಿರ್ತಕ್ಕಂಥ ಜಿನ್ಗಪ್ಪ ಇವರಿಗೆ ಕಲ್ಮನೆ ಕೃಷ್ಣಪ್ಪ ಇವರು ಸಾವಿರ ರೂಪಾಯಿನ ಗೌರವಪೂರ್ವಕವಾಗಿ ನೀಡಿರ್ತಾರೆ. ನಿಮಗೆ ನಿಮಗೆ ಸ್ವಂತ ವೈ ಕರೆಪ್ಪಣ್ಣನವರು ನಾಟಕದ ಪರವಾಗಿ ಐನೂರು ರೂಪಾಯಿ ನೀಡಿರ್ತಾರೆ. ನಾಟಕದ ಪರ ಕರೆಪ್ಪಣ್ಣ ನಾಟಕದ ಪರವಾಗಿ ನಾಟಕದ ಪರವಾಗಿ ಕೊಂಗಪ್ಪನವ್ರ ಗೌಡ ಇವರು ಐನೂರು ರೂಪಾಯಿಯನ್ನು ಬಹುಮಾನ ಪೂರ್ವಕವಾಗಿ ನೀಡಿರ್ತಾರೆ. ಅದೇ ರೀತಿಯಾಗಿ ಸಂಕಲ್ ಗ್ರಾಮ ಪಂಚಾಯತಿಯ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ಅವ್ರ ಹೆಸರೇನು ಹೆಸರೇನು ಭೀಮ ಭೀಮಪ್ಪಣ್ಣನವರು ದಯಮಾಡಿ ವೇದಿಕೆ ಮೇಲೆ ಆಸೀನರಾಗಬೇಕು. ನಾಟಕದ ಪರವಾಗಿ ಕಟನೆಯವರ ಚಂದ್ರಪ್ಪ ಮಾವನವರು ನಾಟಕದ ಪರವಾಗಿ ಎರಡು ಸಾವಿರ ರೂಪಾಯಿಯನ್ನು ಗೌರವಪೂರ್ವಕವಾಗಿ ನೀಡಿರ್ತಾರೆ. ಚಂದ್ರಪ್ಪ ಎರಡು ಸಾವಿರ.
ವನನರ ತಿಮ್ಮಪ್ಪಣ್ಣನವರು ನಾಟಕದ ಪರವಾಗಿ ಐನೂರು ರೂಪಾಯಿಯನ್ನು ಗೌರವಪೂರ್ವಕವಾಗಿ ನೀಡಿರುತ್ತಾರೆ. ಗುಳಂನರ ತಿಪ್ಪೇಸ್ವಾಮಿ ಮಾವನವರು ನಾಟಕದ ಪರವಾಗಿ ಐನೂರು ರೂಪಾಯಿಯನ್ನು ಬಹು ಬಹುಮಾನ ಪೂರ್ವಕವಾಗಿ ನೀಡಿರುತ್ತಾರೆ. ನಾಟಕದ ಮ್ಯಾನೇಜರ್ ಆಗಿರ್ತಕ್ಕಂಥ ಪಿಚ್ಚಪ್ಪನವರು ಶ್ರೀಲಿಂಗಪ್ಪನವರಿಗೂ ಹಾಗೂ ನಾಟಕ ಮತ್ತೊಬ್ಬ ನಾಟಕದ ಮ್ಯಾನೇಜರ್ ಆಗಿರ್ತಕ್ಕಂಥ ಜಿನಗಪ್ಪ ಇವರಿಗೆ ತಲಾ ಐದೈದು ರೂಪಾಯಿಯನ್ನು ಗೌರವಪೂರ್ವಕವಾಗಿ ನೀಡಿರುತ್ತಾರೆ. ಕೋಳಿ ಚನ್ನಬಸಪ್ಪ ಅಣ್ಣನವರು ನಾಟಕದ ಪರವಾಗಿ ಐನೂರು ರೂಪಾಯಿಯನ್ನು ಗೌರವಪೂರ್ವಕವಾಗಿ ನೀಡಿರುತ್ತಾರೆ. ಕರಿತೀನಿ ಗೌಡ, ನಾಟಕದ ಪರವಾಗಿ ನಾಟಕದ ಪರವಾಗಿ.
ಓಂಕಾರಿ
ಬಾರ್ಕಿರ್ ಗಂಗಾಧರ ಇವರು ನಾಟಕದ ಪರವಾಗಿ ಸಾವಿರ ರೂಪಾಯಿಯನ್ನು ಗೌರವಪೂರ್ವಕವಾಗಿ ನೀಡಿರುತ್ತಾರೆ. ಅದೇ ರೀತಿಯಾಗಿ ಬಾರ್ಕಿರ್ ಗಂಗಾಧರ ದಯಮಾಡಿ ವೇದಿಕೆ ಮೇಲೆ ಆಸೀನರಾಗಬೇಕು.
ಸೀದಗಡೆ ಕಪ್ಪಲ್ಲಿ ಕಲಿಸ್ಕೊಡ್ಬಿಡಿ.
ಅದೇ ರೀತಿಯಾಗಿ ಸಿರಿವಾರ ಗ್ರಾಮ ಪಂಚಾಯಿತಿಯ ಸರ್ವ ಸದಸ್ಯರು ಸಹ ವೇದಿಕೆ ಮೇಲೆ ಆಸೀನರಾಗಬೇಕು. ಸಿರಿವಾರ ಅದೇ ರೀತಿಯಾಗಿ ಸಂಕಲ್ ಗ್ರಾಮದ ಮುಖಂಡರನ್ನು ಸಹ ಗಣ್ಯಮರನ್ನು ಸಹ ಆಹ್ವಾನಿಸ್ತಾ ಇದ್ದೀವಿ. ಈ ಒಂದು ಪರವಾಗಿ ಸಾವಿರ ರೂಪಾಯಿಯನ್ನು ಸಂಕಲ್ ಗ್ರಾಮ ಪಂಚಾಯತಿಯ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ಭೀಮಣ್ಣನ ನೀಡಿದ್ದಾರೆ. ಹಾಗೆ ನಾಟಕದ ಮ್ಯಾನೇಜರ್ ಆಗಿರ್ತಕ್ಕಂಥ ದುರ್ಗಪ್ಪ ಮಾವನವರು, ಜಿನಗಪ್ಪ ಮಾವನವರು, ಶ್ರೀನಿಗಪ್ಪ ಮಾವನವರಿಗೆ ತಲಾ ಐದೈದು ರೂಪಾಯಿಯನ್ನು ಬಹುಮಾನ ಪೂರ್ವಕವಾಗಿ ನೀಡಿರ್ತಾರೆ.
ಶೇಖಪ್ಪ ಇವರು ಸಾವಿರ ರೂಪಾಯಿಗಳನ್ನು ಹಾಗೂ ಕುಮಾರ್ ಗ್ರಾಮ ಪಂಚಾಯತ್ ಸದಸ್ಯರು ಇವರು ಸಾವಿರ ಸಾವಿರ ರೂಪಾಯಿಗಳನ್ನು ಈ ನಾಟಕಕ್ಕೆ ಕೊಟ್ಟಿರ್ತಾರೆ. ಶೇಖಪ್ಪ ಇವರು ಗ್ರಾಮ ಪಂಚಾಯತಿ ಸದಸ್ಯರು, ಮ್ಯಾನೇಜರ್ ಆಗಿರ್ತಕ್ಕಂಥ ಜಿನಗಪ್ಪ ಇವರಿಗೆ ಐನೂರು ರೂಪಾಯಿಗಳನ್ನು ಕೊಟ್ಟಿರ್ತಾರೆ.
ನಾಟಕದ ಮ್ಯಾನೇಜರ್ ಆಗಿರ್ತಕ್ಕಂಥ ದುರ್ಗಪ್ಪ ಮಾವನವರಿಗೆ ಇಲ್ಲ ಐತೆ, ಇಲ್ಲ ಐತೆ ಮಾವ, ಕೊಟ್ಟದ ಆಲ್ರೆಡಿ ಕೊಟ್ಟತೆ, ಅದು ಹೆಚ್ಚಿಗೆ ಆಗ್ತದ, ಅದು ಹೆಚ್ಚಿಗೆ ಆಗೈತೆ, ಅದು ಕೊಟ್ಟದ ಆಲ್ರೆಡಿ ಆಗ್ತದ. ನಾಟಕದ ಮ್ಯಾನೇಜರ್ ಆಗಿರ್ತಕ್ಕಂಥ ಶಿವಲಿಂಗಪ್ಪ ಮಾವನವರಿಗೆ ಹಾಗೆ ದುರ್ಗಪ್ಪ ಮಾವನವರಿಗೆ ಸಹ ತಲಾ ಐದೈದು ರೂಪಾಯಿಯನ್ನು ಕಡಳ್ಳಿ ಈರಪ್ಪಣ್ಣನವರು ನೀಡಿರ್ತಾರೆ. ಶಿವಲಿಂಗಪ್ಪ ಮಾವ ಎಲ್ಲಿದ್ದಾನೆ? ಶಿವಲಿಂಗಪ್ಪ ಮಾವ, ಶಿವಲಿಂಗ ಮಾವ ಒಂದು ಇರೋದು ಅದು.
ಹಲೋ, ಬುಡ್ಡನ ಮಗ Manju, S D M C ಅಧ್ಯಕ್ಷರಂತ ಬುಡ್ಡನ ಮಗ ಮಂಜು ಅವರು ಆಟದ ಪರವಾಗಿ ಎರಡು ಸಾವಿರ ರೂಪಾಯಿ ಕೊಟ್ಟಿರ್ತಾರೆ.
ಶ್ರೀಧರಗಡ್ಡೆ ಬಸಲಿಂಗಪ್ಪ ಮಾಜಿ A P M C ಶ್ರೀಧರಗಡ್ಡೆ ಬಸಲಿಂಗಪ್ಪ ಮಾಜಿ ಎ ಪಿ ಎಂ ಸಿ ಅಧ್ಯಕ್ಷರು ಇವರು ಈ ನಾಟಕಕ್ಕೆ ಎರಡು ಸಾವಿರ ರೂಪಾಯಿಗಳನ್ನು ಕೊಟ್ಟಿರ್ತಾರೆ.
ಕನ್ಫ್ಯೂಸ್ ಆಗ್ಬೇಡ್ರಿ ಮಾರ, ಇನ್ನೂ ಐದು ನಿಮಿಷ ಸಂಕಲ್ ನಡುಮನೆ
ಅದೇ ರೀತಿಯಾಗಿ ಮೂಲೆಮನೆ ಶಿವರುದ್ರಪ್ಪ ತಾಲೂಕು ಪಂಚಾಯತಿ ಮಾಜಿ ಉಪಾಧ್ಯಕ್ಷರು ಇವರು ಸಾವಿರ ರೂಪಾಯಿಗಳನ್ನು ಈ ಒಂದು ನಾಟಕಕ್ಕೆ ನೀಡಿರ್ತಾರೆ.
ವೀರಭದ್ರಪ್ಪ ಗೌಡನವರು ನಾಟಕದ ಪರವಾಗಿ ಎರಡು ಸಾವಿರದ ನೂರು ರೂಪಾಯಿ ನೀಡಿರ್ತಾರೆ. ಅದೇ ರೀತಿಯಾಗಿ ನಾಟಕದ ಪರವಾಗಿ ಎರಡು ಸಾವಿರ ಎಲ್ಲರೂ ಮೂಲೆ ಮನೆ ಮಂಜು ಇವರು ನಾಟಕದ ಮ್ಯಾನೇಜರ್ ಆಗಿರ್ತಕ್ಕಂಥ ಶಿವಲಿಂಗಪ್ಪ ಮಾವನವರಿಗೆ, ಜಿನಗಪ್ಪ ಮಾವನವರಿಗೆ ತಲಾ ಐದುನೂರು ರೂಪಾಯಿನ ಗೌರವಪೂರ್ವಕವಾಗಿ ನೀಡಿರ್ತಾರೆ.
ಎಸ್ ಡಿ ಎಂ ಸಿ ಮಾಜಿ ಉಪಾಧ್ಯಕ್ಷರಾಗಿರ್ತಕ್ಕಂಥ ದೇವರಾಜ ಇವರು ನಾಟಕದ ಪರವಾಗಿ ಸಾವಿರ ರೂಪಾಯಿಯನ್ನು ಬಹುಮಾನ ಪೂರ್ವಕವಾಗಿ ನೀಡಿರ್ತಾರೆ. ತಗೊಂಬ ನಾಟಕದ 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 ಮ್ಯಾನೇಜರ್ ಆಗಿರ್ತಕ್ಕಂಥ ಜಿನಗಪ್ಪ ಇವರಿಗೆ ದೇವರಾಜ ಇವರು ಐನೂರು ರೂಪಾಯಿಯನ್ನು ಗೌರವಪೂರ್ವಕವಾಗಿ ನೀಡಿರ್ತಾರೆ. ಸ್ವಂತ
ಶ್ರೀಧರಗಡ್ಡೆ ಬಸಲಿಂಗಪ್ಪ ಇವರು ಮಾಜಿ ಎ ಪಿ ಎಂ ಸಿ ಅಧ್ಯಕ್ಷರು ಆಟದ ಪರವಾಗಿ ಎರಡು ಸಾವಿರ ರೂಪಾಯಿಯನ್ನು ಕೊಟ್ಟಿರ್ತಾರೆ. ಅದೇ ರೀತಿ ತಾಲೂಕ್ ಪಂಚಾಯತ್ ಮಾಜಿ ಉಪಾಧ್ಯಕ್ಷರಾದ ಮೂಲಮನೆ ಶಿವರುದ್ರಪ್ಪ ಇವರು ಆಟದ ಪರವಾಗಿ ಸಾವಿರ ರೂಪಾಯಿಗಳನ್ನು ಕೊಟ್ಟಿರ್ತಾರೆ.
ಅದೇ ರೀತಿಯಾಗಿ ನಾಗನಹಳ್ಳಿ ನಾಗನಹಳ್ಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿರ್ತಕ್ಕಂಥ ಲಿಂಗ ಲಿಂಗನಗೌಡರು ದಯಮಾಡಿ ವೇದಿಕೆ ಮೇಲೆ ಹಾಸನರಾಗಬೇಕು.
ದಾರಿಮನೆ ವೀರನಗೌಡರು ಇವರು ಈ ಒಂದು ಬಯಲಾಟಕ್ಕೆ ಶ್ರೀಧರಗಡ್ಡ ಇವರು ಐದು ಸಾವಿರ ರೂಪಾಯಿಗಳನ್ನು ಕೊಟ್ಟಿರುತ್ತಾರೆ. ಅದೇ ರೀತಿಯಾಗಿ ಹಂಪನಗೌಡರು ಶಿವಣ್ಣ ಇವರು ಸಾವಿರ ರೂಪಾಯಿಗಳನ್ನು ಈ ಬಯಲಾಟಕ್ಕೆ ನೀಡಿರುತ್ತಾರೆ.
ಗೌಡ್ರೆ ಗೌಡ್ರೆ ನಾನು ಇದು ಹೇಳ್ತೀನಿ, ಇದು ಸಾನ್ಕಲ್ ಗ್ರಾಮದ ಚಿಂತಕುಂಟೆ ದೊಡ್ಡನಗೌಡರು ವೇದಿಕೆ ಮೇಲೆ ಹಾಸನರಾಗಬೇಕು. ಸದಾಶಿವ ಕ ಸುಂಕ್ ಕರಡಳ್ಳಿ ಅಮರೇಶ್ ಅಣ್ಣನವರು ಸಹ ವೇದಿಕೆ ಮೇಲೆ ಹಾಸನರಾಗಬೇಕು. ಅದೇ ರೀತಿಯಾಗಿ ಬಿಡಿಹಳ್ಳಿ ಸತ್ಯನಾರಾಯಣ ಸತ್ಯನಾರಾಯಣ ರೆಡ್ಡಿ ಅವರು ಸಹ ವೇದಿಕೆ ಮೇಲೆ ಹಾಸನರಾಗಬೇಕು. ಲೇಪಾಕ್ಷಿ ರೆಡ್ಡಿ ವನರೆಡ್ಡಿ ಅಣ್ಣನವರು ಸಹ ವೇದಿಕೆ ಮೇಲೆ ಹಾಸನರಾಗಬೇಕು. ಲೇಪಾಕ್ಷಿ ನಾಯಕರ ಮಹೇಶ್ ಸಹ ವೇದಿಕೆ ಮೇಲೆ ಹಾಸನರಾಗಬೇಕು.
ಸಿಗರಗಡ್ಡೆ ಎಂ ಬಸವರಾಜ ಐದು ಸಾವಿರ ರೂಪಾಯಿ.
ನಾಟಕದ ಪರವಾಗ ಮಾಜಿ ಗ್ರಾಮ ಪಂಚಾಯತಿಯ ಅಧ್ಯಕ್ಷರಾಗಿರ್ತಕ್ಕಂಥ ಮುದುಕಣ್ಣನವರ ಬಸವರಾಜ್ ಗ್ರಾಮ ಪಂಚಾಯತಿಯ ಮಾಜಿ ಅಧ್ಯಕ್ಷರು ಸಿಗರಗಡ್ಡೆ ಇವರು ನಾಟಕದ ಪರವಾಗಿ ಐದು ಸಾವಿರ ರೂಪಾಯಿಯನ್ನು ಗೌರವಪೂರ್ವಕವಾಗಿ ನೀಡಿರ್ತಾರೆ.
ಸಣ್ಣಕ್ಕಿ ಶರಣಪ್ಪ ಶ್ರೀಧರಗಡ್ಡೆ ಇವರು ಎರಡು ಸಾವಿರ ರೂಪಾಯಿಗಳನ್ನು ಈ ಬಯಲಾಟಕ್ಕೆ ನೀಡಿರುತ್ತಾರೆ.
ನಾಗನಹಳ್ಳಿ ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿರ್ತಕ್ಕಂಥ ಹೆಸರೇನಣ್ಣ ಗಾದ್ಲಿಂಗ ಗೌಡ್ರು ಇವರು ನಾಟಕದ ಪರವಾಗಿ ಸಾವಿರ ರೂಪಾಯಿ ನೀಡಿರ್ತಾರೆ. ಆಗ್ಲಿ ಆಗ್ಲಿ.
ಸಂಗನಕಲ್ ಅಮರೇಶಪ್ಪ ಇವರು ಶ್ರೀ ಶ್ರೀ ವೇದಮೂರ್ತಿ ರಾಮಲಿಂಗ ರಾಮಯ್ಯ ತಾತ ಇವರಿಗೆ ಐದು ನೂರು ರೂಪಾಯಿಗಳನ್ನು ಕೊಟ್ಟಿರ್ತಾರೆ.
ಈ ಗ್ರಾಮದ ಮುಖಂಡರು ಮತ್ತೊಮ್ಮೆ ತಮ್ಮಲ್ಲಿ ಕಳಕಳಿಯ ಒಂದು ಮನವಿ, ದಯಮಾಡಿ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹ ಮತ್ತೊಮ್ಮೆ ಲೀಸ್ಟನ್ನು ಓದ್ತಾ ಇದ್ವಿ, ದಯಮಾಡಿ ವೇದಿಕೆ ಮೇಲೆ ಆಸೀನರಾಗಬೇಕು. ದುರ್ಗಪ್ಪ ಸುಂಕಮ್ಮನ ಗಂಡ ಸುಂಕಮ್ಮ ಗಂಡ ಕೆಂಪನೂರಪ್ಪ ಶ್ರೀಮತಿ ಮರಮ್ಮನ ಗಂಡ ಪೂರಕವಾಗಿ ಐನೂರು ರೂಪಾಯಿಯನ್ನು ಬಹುಮಾನ ಪೂರ್ವಕವಾಗಿ ನೀಡಿರ್ತಾರೆ. ಬಿಡಿಹಳ್ಳಿ ಮಹೇಶ್ ಅಣ್ಣನವರು ನಾಟಕದ ಪರವಾಗಿ ಸಾವಿರ ರೂಪಾಯಿಯನ್ನು ಗೌರವಪೂರ್ವಕವಾಗಿ ನೀಡಿರ್ತಾರೆ.
ಕೋಳಿ ಶಂಕರಪ್ಪಣ್ಣನವರು ನಾಟಕದ ಪರವಾಗಿ ಎರಡು ಸಾವಿರ ರೂಪಾಯನ್ನು ಗೌರವಪೂರ್ವಕವಾಗಿ ನೀಡಿರುತ್ತಾರೆ. ಅದೇ ರೀತಿಯಾಗಿ ಕಪ್ಕಲ್ ಗ್ರಾಮದ ಗಣ್ಯಮಾನ್ಯರನ್ನು ಸಹ ವೇದಿಕೆ ಮೇಲೆ ಆ ಕರಿತಾ ಇದ್ವಿ. ದಯಮಾಡಿ ಅವರು ವೇದಿಕೆ ಮೇಲೆ ಆಸೀನರಾಗಬೇಕಾಗಿ ತಮ್ಮಲ್ಲಿ ಒಂದು ಸವಿನಯವಾಗಿರ್ತಕ್ಕಂಥ ಪ್ರಾರ್ಥನೆ.
ರೂಪಾಯಿಗಳನ್ನು ನೀಡಿರುತ್ತಾರೆ.
ಕಪ್ಕಲ್ ಗ್ರಾಮದ ಗ್ರಾಮ ಪಂಚಾಯತಿಯ ಉಪಾಧ್ಯಕ್ಷರಾಗಿರ್ತಕ್ಕಂಥ ಉಪ್ಪಾರ್ ಬಸವ ಇವರು ನಾಟಕದ ಪರವಾಗಿ ಸಾವಿರ ರೂಪಾಯನ್ನು ಗೌರವಪೂರ್ವಕವಾಗಿ ನೀಡಿರುತ್ತಾರೆ. ಉಪ್ಪಾರ್ ಬಸವ. ಕಪ್ಕಲ್ ಗ್ರಾಮ ಪಂಚಾಯತಿಯ ಹಾಲಿ ಸದಸ್ಯರಾಗಿರ್ತಕ್ಕಂಥ ಕಪ್ಕಲ್ ರಾಮಂಜಣ್ಣನವರು ನಾಟಕದ ಪರವಾಗಿ ಸಾವಿರ ರೂಪಾಯನ್ನು ಗೌರವಪೂರ್ವಕವಾಗಿ ನೀಡಿರುತ್ತಾರೆ. ಇಡಗಿರಿ ಕೃಷ್ಣಪ್ಪಣ್ಣನವರು ನಾಟಕದ ಪರವನ್ನು ಗೌರವಪೂರ್ವಕವಾಗಿ ನೀಡಿರುತ್ತಾರೆ. ಬೆಣಕಲ್ ಬಸವಣ್ಣನವರು ನಾಟಕದ ಪರವಾಗಿ ಎರಡು ಸಾವಿರ ರೂಪಾಯನ್ನು ಗೌರವಪೂರ್ವಕವಾಗಿ ನೀಡಿರುತ್ತಾರೆ.
ಜಂಬಣ್ಣನವರ ಬಸವರಾಜ್ ಕಪ್ಗಲ್ ಇವರು ಸಾವಿರ ರೂಪಾಯಿಗಳನ್ನು ಈ ಒಂದು ಬಯಲಾಟಕ್ಕೆ ನೀಡಿರುತ್ತಾರೆ.
ಕಪ್ಕಲ್ ಸೀನಣ್ಣನವರು ನಾಟಕದ ಪರವಾಗಿ, ಕಪ್ಕಲ್ ಸೀತಾಯ ಇವರು ನಾಟಕದ ಪರವಾಗಿ ಐನೂರು ರೂಪಾಯಿಯನ್ನು ಗೌರವಪೂರ್ವಕವಾಗಿ ನೀಡಿರುತ್ತಾರೆ. ಗ್ರಾಮ ಪಂಚಾಯತಿಯ ಸದಸ್ಯರಾಗಿರ್ತಕ್ಕಂಥ ಕಪ್ಕಲ್ ಅಪ್ಪಯ್ಯಣ್ಣನವರು ನಾಟಕದ ಪರವಾಗಿ ಹದಿನೈದು ನೂರು ರೂಪಾಯಿಯನ್ನು ಗೌರವಪೂರ್ವಕವಾಗಿ ನೀಡಿರುತ್ತಾರೆ.
ಆತಾ.
ಮತ್ತೊಮ್ಮೆ ಮಗದೊಮ್ಮೆ ಸಿರವಾರ ಗ್ರಾಮ ಪಂಚಾಯತಿಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರನ್ನು ಸಹ ಬರಮಾಡಿಕೊಳ್ತಾ ಇದ್ವಿ. ಅವರನ್ನು ಚಪ್ಪಾಳೆಗಳ ಮೂಲಕ ಸ್ವಾಗತಿಸೋಣ. ಆಗಿರ್ತಕ್ಕಂಥ ಜಿನಗಪ್ಪ ಮಾವನವರಿಗೆ ಐನೂರು ರೂಪಾಯಿಯನ್ನು ಗೌರವಪೂರ್ವಕವಾಗಿ ನೀಡಿರುತ್ತಾರೆ. ಸಿರವಾರ ಗ್ರಾಮ ಪಂಚಾಯತಿಯ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಮತಿ ದೊಡ್ಡಬಸಮ್ಮ ಲಿಂಗಪ್ಪ ದಯಮಾಡಿ ವೇದಿಕೆ ಮೇಲೆ ಆಸೀನರಾಗಬೇಕು. ವಿ ಸುಧಾಕರ್ ಉಪಾಧ್ಯಕ್ಷರು, ಗ್ರಾಮ ಪಂಚಾಯತಿಯ ಸದಸ್ಯರು, ಉಪಾಧ್ಯಕ್ಷರು ದಯಮಾಡಿ ವೇದಿಕೆ ಮೇಲೆ ಆಸೀನರಾಗಬೇಕು. ತತ್ತೆತ್ತವರು ಪಂಪಣ್ಣ, ಶ್ರೀಮತಿ ಪಾರ್ವತಮ್ಮ ಗಂಡ ಪಂಪಣ್ಣ, ಡಿ ಗಾದಲಿಂಗಪ್ಪ
ಕೆಂಪನೂರು ಅಣ್ಣನಂತ ಕರೆ ಕರಿಯಪ್ಪ ಕೆಂಪನೂರು ಅಣ್ಣ.
ಇವ್ರದ್ದಾದ್ಮೇಲೆ ಇವ್ರದ್ದಾದ್ಮೇಲೆ ಮೂಲಮನೆ ಸೋಮ, ಯಲ್ಲಮ್ಮನ ಗಂಡ ತಿಮ್ಮಯ್ಯ, ಶ್ರೀಮತಿ ಒಂಡ್ರಮ್ಮನ ಗಂಡ ಸುಂಕಯ್ಯ, ಶ್ರೀಮತಿ ಗಂಡ ಗಂಡ ವೀರಬಸಮ್ಮ ವೀರಬಸಪ್ಪ, ಶ್ರೀಮತಿ ಸುಂಕಮ್ಮ ಗಂಡ ಕೆಂಪನೂರಪ್ಪ, ಶ್ರೀಮತಿ ಮರಮ್ಮ ಗಂಡ ಆದಪ್ಪ ತಮ್ರಳ್ಳಿ ಶೇಖ, ಶ್ರೀಮತಿ ಓಬಳಮ್ಮ ವೀರೇಶಪ್ಪ, ಶ್ರೀ ರಮೇಶ್ ಶಿಲ್ಪ ಗಂಡ ರಮೇಶ್ ದಯಮಾಡಿ ವೇದಿಕೆ ಮೇಲೆ ಆಸೀನರಾಗಬೇಕು. ಅದೇ ರೀತಿಯಾಗಿ ಸಿರಿವಾರ ಗ್ರಾಮ ಗ್ರಾಮದ ಸುಂಕಯ್ಯಣ್ಣನವರು ದಯಮಾಡಿ ವೇದಿಕೆ ಮೇಲೆ ಆಸೀನರಾಗಬೇಕು. ಸುಂಕಯ್ಯಣ್ಣನವರು. ಕಪ್ಗಲ್ ಗ್ರಾಮದ ಗೊರವೂರು ತಿಮ್ಮ ತಿಮ್ಮಯ್ಯ ತಿಮ್ಮಪ್ಪ ಇವರು ನಾಟಕದ ಮ್ಯಾನೇಜರ್ ಆಗಿರ್ತಕ್ಕಂಥ ಜಿನಗಪ್ಪ ಇವರಿಗೆ ಐನೂರು ರೂಪಾಯಿನ ಗೌರವಪೂರ್ವಕವಾಗಿ ನೀಡಿರ್ತಾರೆ. ಮತ್ತು ಹಾಲಿ ಸದಸ್ಯರು, ಉಪಾಧ್ಯಕ್ಷರು ಸೇರಿ ನಾಟಕದ ಮ್ಯಾನೇಜರ್ ಆಗಿರ್ತಕ್ಕಂಥ ಜಿನಗಪ್ಪ ಇವರಿಗೆ ಸನ್ಮಾನಿಸ್ತಾ ಇದ್ದಾರೆ. ಹಾಗಾಗಿ ಅವರಿಗೆ ಚಪ್ಪಾಳೆಯ ಮೂಲಕ ಸ್ವಾಗತಿಸೋಣ. ನಾಟಕದ ಪರವಾಗಿ ಗ್ರಾಮದ ಮುಖಂಡರಾಗಿರ್ತಕ್ಕಂಥ ಲಿಗಾಡಿ ಭೀಮಾ ಇವರು ಮೂರು ಸಾವಿರ ರೂಪಾಯಿಯನ್ನು ನಾಟಕದ ಪರವಾಗಿ ಗೌರವಪೂರ್ವಕವಾಗಿ ನೀಡಿರ್ತಾರೆ. ಸಾರಥಿ ಎಲ್ಲಿದಾನ? ಮ್ಯಾನೇಜರ್ ಆಗಿರ್ತಕ್ಕಂಥ ಜನಗಪ್ಪನವರಿಗೆ ಮತ್ತು ಶಿವಲಿಂಗವನವರಿಗೆ ಓಂಕಾರಪ್ಪ ಮತ್ತು ಭೀಮಣ್ಣ
ಯಾರ್ಯಾರು ಯಾರ್ಯಾರು ಶಿವಲಿಂಗಪ್ಪ ಮತ್ತು ಶಿವಲಿಂಗಪ್ಪ ಹಾಗೂ
ಲಿಗಾಡಿ ಭೀಮಲಿಂಗಪ್ಪ.
ಲಿಗಾಡೆ ಭೀಮಲಿಂಗಪ್ಪ ಮತ್ತು ಓಂಕಾರಪ್ಪ ಇವರು ಮ್ಯಾನೇಜರ್ ಆಗಿರತಕ್ಕಂಥ ಶಿವಲಿಂಗಪ್ಪ, ಜಿನಗಪ್ಪ ಮತ್ತು ದುರ್ಗಪ್ಪ ಇವರಿಗೆ ಸೇಬು ಹಣ್ಣಿನ ಹಾರವನ್ನು ಅರ್ಪಿಸುತ್ತಿದ್ದಾರೆ. ಏ ಮುಂದೆ ಬಾಪ ಶಿವಲಿಂಗಪ್ಪ.
ಏ ಆಯ್ತಾ?
ಹಾಂ, ಮುಂದಕ್ಕೆ ಬಾ, ಇರ್ಬೇಕು, ಮುಂದಕ್ಕೆ ಬಾ.
ಈ ಗ್ರಾಮದ ಕಾಂಗ್ರೆಸ್ ಮುಖಂಡರಾಗಿರ್ತಕ್ಕಂಥ ಇಪ್ಪತ್ತೊಂದು ಸಾವಿರ ರೂಪಾಯಿಯನ್ನು ಗೌರವಪೂರ್ವಕವಾಗಿ ನೀಡಿರುತ್ತಾರೆ.
ನಂದು ಕೂಗಂತ ಹೇಳ, ಕೂಗಿಲ್ಲ ಇಲ್ಲ ಕೂಗಿಲ್ಲ.
ಗ್ರಾಮ ಪಂಚಾಯತಿಯ ಸದಸ್ಯರಾಗಿರ್ತಕ್ಕಂಥ ತಿಮ್ಮಯ್ಯಣ್ಣನವರ ನಾಟಕದ ಪರವಾಗಿ ಸಾವಿರ ರೂಪಾಯಿಯನ್ನು ಗೌರವಪೂರ್ವಕವಾಗಿ ನೀಡಿರುತ್ತಾರೆ.
ನಂದು ಕೂಗ್ ನಂದು.
ಹಾಗೆ ಗ್ರಾಮದ ಮುಖಂಡರಾಗಿರ್ತಕ್ಕಂಥ ಲಿಗಾಡಿ ಭೀಮನವರು ಸಹ ನಾಟಕದ ಪರವಾಗಿ ಮೂರು ಸಾವಿರ ರೂಪಾಯಿಯನ್ನು ಗೌರವಪೂರ್ವಕವಾಗಿ ನೀಡಿರುತ್ತಾರೆ. ಗ್ರಾಮ ಪಂಚಾಯತಿಯ ಮಾಜಿ ಉಪಾಧ್ಯಕ್ಷರಾಗಿರ್ತಕ್ಕಂಥ ಈರ್ಬಸಪ್ಪ ಮಾಮನವರು ಆಟದ ಪರವಾಗಿ ಸಾವಿರ ರೂಪಾಯಿಯನ್ನು ಗೌ ಬಹುಮಾನ ಪೂರ್ವಕವಾಗಿ ನೀಡಿರುತ್ತಾರೆ. ಆಟದ ಪರವಾಗಿ ಈರ್ಬಸಪ್ಪ ಮಾವ. ಗ್ರಾಮ ಪಂಚಾಯತಿ ಸದಸ್ಯರಾಗಿರ್ತಕ್ಕಂಥ ವಿ ಉಲ್ಗಪ್ಪ ಇವರು ನಾಟಕದ ಮ್ಯಾನೇಜರ್ ಆಗಿರ್ತಕ್ಕಂಥ ಜಿನ್ಗಪ್ಪ ಮಾವನವರಿಗೆ ಸಾವಿರ ರೂಪಾಯಿಯನ್ನು ಗೌ ಬಹುಮಾನ ಪೂರ್ವಕವಾಗಿ ನೀಡಿರ್ತಾರೆ. ನಿನಗೆ ಗ್ರಾಮ ಪಂಚಾಯತಿಯ ಮಾಜಿ ಉಪಾಧ್ಯಕ್ಷರಾಗಿರ್ತಕ್ಕಂಥ ಇರ್ಬಸಪ್ಪ ಮಾಮನವರು ನಾಟಕದ ಮ್ಯಾನೇಜರ್ ಆಗಿರ್ತಕ್ಕಂಥ ಜಿನ್ಗಪ್ಪ ಮಾಮನವರಿಗೆ ಐನೂರು, ಶಿವಲಿಂಗಪ್ಪ ಮಾವನವರಿಗೆ ಐನೂರು ರೂಪಾಯಿನ ಬಹುಮಾನ ಪೂರ್ವಕವಾಗಿ ನೀಡಿರ್ತಾರೆ. ಮಾವ, ಓ ಮಾವ ತಗಪ್ಪ. ಹಾ, ಇನ್ಯಾರಪ್ಪ? ನಾಟಕಕ್ಕೆ ಗ್ರಾಮ ಪಂಚಾಯತಿ ಸದಸ್ಯರಾಗಿರ್ತಕ್ಕಂಥ ಕೆಂಪನೂರ ಇವರು ಎರಡೂವರೆ ಸಾವಿರ ರೂಪಾಯಿಯನ್ನು ಗೌರವಪೂರ್ವಕವಾಗಿ ನೀಡಿರ್ತಾರೆ. ಈರ್ಬಸಪ್ಪ ಮಾವನವರು ವೇದಮೂರ್ತಿ ರಾಮಯ್ಯ ತಾತನವರಿಗೆ ಐನೂರು ರೂಪಾಯಿಯನ್ನು ಗೌರವಪೂರ್ವಕವಾಗಿ ನೀಡಿರ್ತಾರೆ. ಕೊಟ್ಟು ನಮಸ್ಕಾರ ಮಾಡಿ. ಕೆಂಪನೂರಪ್ಪ ಇವರು ನಾಟಕದ ಮ್ಯಾನೇಜರ್ ಆಗಿರ್ತಕ್ಕಂಥ ಜಿನಗಪ್ಪ ಮಾವನವರಿಗೆ ಸಾವಿರ ರೂಪಾಯಿಯನ್ನು ಗೌರವಪೂರ್ವಕವಾಗಿ ನೀಡಿರ್ತಾರೆ. ಅದೇ ರೀತಿಯಾಗಿ ಕೆಂಪನೂರಪ್ಪ ಇವರು ಬಿಳಾಳ ತಾತನವರಿಗೆ ಐನೂರು ರೂಪಾಯಿಯನ್ನು ಗೌರವಪೂರ್ವಕವಾಗಿ ನೀಡಿರ್ತಾರೆ.
ಬರ್ನಾಳ್ ಮಹೇಶ್ ನನಗೆ ಸಾವಿರ ರೂಪಾಯಿ.
ಬರ್ದನಹಳ್ಳಿ ಮಹೇಶ್ ನಾಟಕದ ಮತ್ತೊಬ್ಬ ಮ್ಯಾನೇಜರ್ ಆಗಿರ್ತಕ್ಕಂಥ ಕಳಸಪ್ಪನವರ ದುರ್ಗಪ್ಪ ಇವರಿಗೆ ಸಾವಿರ ರೂಪಾಯಿಯನ್ನು ಗೌರವಪೂರ್ವಕವಾಗಿ ನೀಡಿರ್ತಾರೆ. ಗ್ರಾಮ ಪಂಚಾಯತಿಯ ಉಪಾಧ್ಯಕ್ಷರಾಗಿರ್ತಕ್ಕಂಥ ವಿ ಸುಧಾಕರ್ ಅಣ್ಣನವರು ನಾಟಕದ ಪರವಾಗಿ ಐದು ಸಾವಿರ ರೂಪಾಯಿಯನ್ನು ಗೌರವಪೂರ್ವಕವಾಗಿ ನೀಡಿರುತ್ತಾರೆ. ಹಾಗೆ ಉಪಾಧ್ಯಕ್ಷರಾಗಿರ್ತಕ್ಕಂಥ ವಿ ಸುಧಾಕರ್ ನಾಟಕದ ಮ್ಯಾನೇಜರ್ ಆಗಿರ್ತಕ್ಕಂಥ ಜಿನಗಪ್ಪ ಇವರಿಗೆ ಸಾವಿರ ರೂಪಾಯಿಯನ್ನು ಗೌರವಪೂರ್ವಕವಾಗಿ ನೀಡಿರ್ತಾರೆ. ನಿನಗೆ ಗೌಡ್ರೆ ಆಯ್ತಾ?
ಅಂತ ಓಂಕಾರಪ್ಪ ಇವರಿಗೆ ಈ ಒಂದು ಬಯಲಾಟದ ನಾಟಕದ ಪರವಾಗಿ ಪುಷ್ಪಮಾಲೆ ಮತ್ತು ಅರ್ಪಿಸುತ್ತಿದ್ದಾರೆ.
ಬೇಡಿಕೊಳ್ಳಿವಿಯಲ್ಲ. ಅಯ್ಯೋ, ನಾನು ನಿನ್ನ ಸೆರೆ ಬಿಟ್ಟು ಹೋಗುವುದಕ್ಕೆ ಬಂದಿರುವನೇ ಹೇಗೆ? ಎಲೈ ಸಾರದೆ,
ಭೂಪತಿ.
ಎನಗೆ ಧನಮದ, ಬಲಮದ, ಯೌವನ ಮದ, ವಿಚ್ಛಾಮದ ಈ ನಾಲ್ಕು ಮದಗಳು ಎನಗೆ ಸ್ಥಿರವಾಗಿರುವುದರಿಂದ ಬಳಿರೆ ಈ ಹದಿನಾಲ್ಕು ಲೋಕಕ್ಕೆ ನಾನೇ ಗಂಡ.
ಹಾ ಹಾ ಹಾ.
ತಾರ್ಕಾಸೂರನಂದರೆ ಈ ಜಗತ್ತವೇ ತಲೆ ಕೆಳಗಾಗಿ ಒಯ್ದಾಡುವುದಲ್ಲದೆ ಸಕಲ ವಯನ ಸ್ವಾಧೀನವಲ್ಲವೇ? ಎಲೆ ಸಚಿ, ಹೆಚ್ಚಿನ ನುಡಿಗಳ ಮಾಡಿದರೆ ನಿನ್ನ ದಂಡ ಬಂಧಗಳೆಲ್ಲ ಹುಚ್ಚ ಬಡದು ದರ ದರ ನಿನ್ನ ಒಯ್ದು ಸ್ವೇಚ್ಛೆಯಿಂದ ನಿನ್ನ ಆಳುವುದಕ್ಕೆ ವಿಚ್ಛಾವೇಶನು ಕಂಡಿಯ ಕಾಮನೆ ಮನೆ ಬಾ, ಮುಂದಡೆ ಹಿಡು. ನೀನು ಬಾರದೆ ಹೋದರೆ ಈಗ ಎನ್ನ ಖಡ್ಗದಿಂದ ನಿನ್ನ ಕಂಡಮಮ್ಮ ಕಡಿಗೆ ತೆಗೆದು ಇಡುವನು ನೋಡು. ಬಡವೇ ಬಡವೇ ಸಾರದೆ, ಈ ಸಚಿ ಎಂಬವಳು ಏನೋ ಒಟಗುಡುತ್ತಿರುವಳು. ಬಳಿಯ ಕೈಗೆ ಸಿಕ್ಕ ಪೂರ್ಣ ಬಲವನ್ನು ದಾರ ಬಿಡುತ್ತಾರೆ ನೀನೇ ಹೇಳು. ಲೇ ಸಚಿ, ಇವಳ ಗಂಡನಿಯನ್ನ ಕೈ ಒಳಗೆ ಸಿಗದೆ ಅವನ ಎಷ್ಟು ಹೊತ್ತು ಅಡಗುತ್ತಾನೋ ಅಡಗಲೆ. ಅವನ ಎಡಮುಡಿಯಂ ಕಟ್ಟಿ ಅವನ ಬಾಯಿ ಒಳಗೆ ಗೋ ಮಾಂಸಗಳನ್ನಿಟ್ಟು ತಿನ್ನಿಸದಿದ್ದರೆ ಬಾಪ್ರೆ ದಿಟ್ಟಾದಿ ದಿಟ್ಟ ತಾರಕಾಸುರ ನಮ್ಮ ನಾಮವಾಟಕ್ಕೆ. ಇಲೇ ಸಚಿ, ಬಾಯಿ ಮುಚ್ಚಿಕೊಂಡು ನಮ್ಮ ಪಟ್ಟಣಕ್ಕೆ ಮಾರ್ಗವಮ್ಮಿಡಿಯೇ ಕೃಷ್ಣ ಮುಂಡೆ.
ಜಡ ಜಾಂಬಕಿಯಳ ಮೋಡಿ ಹಿಡಿದೆಳೆಯುವ, ಜಡ ಜಾಂಬಕಿಯಳ ಮೋಡಿ ಹಿಡಿದೆಳೆಯುವ, ನೀನೋ ಅಯ್ಯೋ ದೃಢ ಮಾನವ ಕಳೆದರೆ ಕೊಡುವೆನೋ ಶಾಪವ. ಎಲ್ಲೋ ಮತಿಹೀನನೇ,
ಇಲೇ ಭ್ರಷ್ಟ ಮುಂಡೆ, ನಿನ್ನಂತವಳು ಶಾಪ ಕೊಟ್ಟರೆ ನಿನಗೆ ತಟ್ಟುವುದಿಲ್ಲ.
ಎಲ್ಲೋ ದುರ್ಮಾರ್ಗನೇ, ಸಹಜವಾಗಿ ತಟ್ಟುವುದು. ಎಲ್ಲೋ ಮುಂಡೆ ಗಂಡನೇ, ಹೆಣ್ಣಿನ ಶಾಪವು ನಿನಗೆ ತಟ್ಟದ ಬಿಟ್ಟಿದೆ,
ಲೇ ದುರ್ಮಾರ್ಗಳೇ, ಬಳಿರೆ, ನಿನ್ನಂತವಳು ಶಾಪ ಕೊಟ್ಟರೆ ನಿನಗೆ ಎಂದಿಗೂ ತಟ್ಟುವುದಿಲ್ಲ,
ಸಹಜವಾಗಿ ತಟ್ಟುವುದು.
ಎಂದಿಗೂ ತಟ್ಟುವುದಿಲ್ಲ.
ದುರ್ಮಾರ್ಗನೇ, ಎಲ್ಲೋ ನೀಚ ಕುಲದವನೇ, ಎಲ್ಲೋ ಮುದಿಗೂಬಿ ಅಂತವನೇ,
ಲೇ ದುರ್ಮಾರ್ಗಳೇ, ಲೇ ನೀಚ ಕುಲದವಳೆ, ಎಲೇ ಕಾಗಿಯ ಮಗದವಳೆ, ಚೆನ್ನಾಗಿ ಹೇಳು.
ಚೆನ್ನಾಗಿ ಕೇಳೋ ಹದಮ. ಮೃಡಾಸುತ ನಿನ್ನನು ಕಾಡಿಯಾಳಿ ಕಂಪಲೆ ಒಡೆಯನಾಳೆ ಬೀಡು ಕಾಡು ದೋರೋಳ ನೇಣೀಕ ಅಣ್ಣಕ ರಾಬೇಕೆಂಬೋ ದೋರಿ ಏನೋ ದೋರಿ ಏ ಆ ಎಲ್ಲೋ ಮತಿಹೀನನೇ,
ಎಲೇ ಮಂಡ ಮಂಡೆ,
ನೀನು ಈ ರೀತಿಯಾಗಿ ಮಾತನಾಡಿಸುತ್ತಿರುವೆಯಲ್ಲ, ನಿನಗೆ ಬುದ್ಧಿ ಇಲ್ಲ.
ಏತಕ್ಕೆ ಬುದ್ಧಿ ಇಲ್ಲ?
ಎಲ್ಲೋ ದುರ್ಮಾರ್ಗನೇ, ಇಕೋ ನಿನಗೆ ಕಡುವಾದ ಶಾಪವನ್ನು ಕೊಡುವೆನು.
ಎಲೇ ದುರ್ಮಾರ್ಗಳೆ, ಬಳೆ, ನಿನ್ನಂತ ಎನ್ನಂತ ರಾಕ್ಷಸನಿಗೆ ನಿನ್ನಂತ ಶಾಪ ಕೊಟ್ಟರೆ ನಿನಗೆ ತಟ್ಟುವುದೇ?
ಎಲ್ಲೋ ಭ್ರಷ್ಟನೇ, ಇಕೋ ಮಹಾದೇವನ ಸುತನು ನಿನ್ನನ್ನು ಸಂಹಾರ ಮಾಡಲಿ.
ಎಲೇ ಭ್ರಷ್ಟ ಮುಂಡೆ, ಬಳೆ, ಎಂದಿಗೂ
ಎಲ್ಲೋ ಹದ್ದಿನಂತವನೇ,
ಎಲೇ ಅದ್ದಿನ ಮಗದವಳೆ,
ಕಂಪಲಿ ಪರಕ್ಕೆ ಹೊಡೆಯನಾದ ನೀಲಕಂಠೇಶ್ವರನು ಸರ್ವತಾ ನಿನ್ನ ನಡತೆಯನ್ನು ಮೆಚ್ಚಲಾರನು.
ಈ ಅದಿಯಾತಕ್ಕೆ ಮೆಚ್ಚಲಾರನು?
ಕಂಡ ಏನು ದುರ್ಮಾರ್ಗ, ನಡಿ ಇಲ್ಲಿಂದ ಈಗ.
ಎಲೇ ಬಂಡ ದೇವೇಂದ್ರನ ಹೆಂಡತಿಯಾದ ಸಖಿ, ಗಂಡಗಲೆ ಉದ್ದಂಡ ಪರಾಕ್ರಮ ಚಂಡ ಪ್ರಚಂಡ ಬಾಪು ಬಾಪುರೇ, ತಾರಕಾಸೂರನಿಗೆ ನಿನ್ನಂತ ರಂಡ ಶಾಪ ಪಟಗಳಿಗೆ ತಟ್ಟುವುದೇ?
ತಟ್ಟುವುದು
ಎಂದಿಗೂ ತಟ್ಟುವುದಿಲ್ಲ. ಲೇ ಭ್ರಷ್ಟಳೇ, ನಿನ್ನ ಜಡಮಡಿಯಂ ಬಿಡದು ಪಡವಿಗೆ ಅಪ್ಪಳಿಸಿ ದುಪ್ಪನೆ ಕೆಡೆಗೆ ರತ್ನಾವತಿ ಪುಟ ನಿವೇದನಕ್ಕೆ ಅರ್ತಿಯಿಂದ ಎಳೆದೊಯ್ತೀನಿ.
ಎಲ್ಲೋ ಭ್ರಷ್ಟನೇ,
ಬಾಪ್ರಿಯ, ಈ ದಿಟ್ಟಾದಿ ದಿಟ್ಟ ತಾರಕಾಸೂರನ ಪರಾಕ್ರಮಕ್ಕೆ ಇಲೇ ಮೂರ್ಖಳೇ,
ಮೂರ್ಖನೇ.
ನಮ್ಮ ಪುಟ ಭೇದನಕ್ಕೆ ಅರ್ತಿಯಿಂದ ನಿನ್ನನ್ನು ಎಳೆದು ಒಯ್ತೀನಿ. ನೋಡು ನೋಡಿ ಅಲೈ ಮೂಡ ಮನುಜಳೆ.
ಆರಿಗೆ ಮೋರೆ ಹೇಡ ಲಮ್ಮ ಆ ಆ.